ನಮಸ್ಕಾರ ಸ್ನೇಹಿತರೆ, ಗಂಡನಿಗೆ ಮೂರು ಸಾವಿರ, ಹೆಂಡತಿಗೆ ಮೂರು ಸಾವಿರ, ಟೋಟಲಿ ಆರು ಸಾವಿರ ಹಣವನ್ನ ಪ್ರತಿ ತಿಂಗಳು ಕೂಡ ನೀವು ಪಡಿತಾ ಹೋಗ್ಬೋದು. ಹೌದು, ಈ ಒಂದು ಕಾರ್ಡ್ ಇದ್ರೆ ಸಾಕು, ಪ್ರತಿಯೊಬ್ರು ಕೂಡ ಮೂರ್ ಮೂರು ಸಾವಿರ ಹಣವನ್ನ ಪಡಿತಾ ಹೋಗ್ಬೋದು. ಒಂದೇ ಮನೆಯಲ್ಲಿ ಗಂಡ ಹೆಂಡತಿ ಇದ್ದರೆ ಆರು ಸಾವಿರ ಹಣ ಕೂಡ ಪಡಿತಾ ಹೋಗ್ಬೋದಾಗತ್ತೆ. ಹಾಗಾದ್ರೆ ಬನ್ನಿ, ಈ ಒಂದು ಯೋಜನೆ ಯಾವುದು, ಈ ಯೋಜನೆಗೆ ಅರ್ಜಿ ಹೇಗೆ ಸಲ್ಲಿಸಬೇಕು, ಡಾಕ್ಯುಮೆಂಟ್ಸ್ ಗಳನ್ನ ಎಲ್ಲಿ ಕೊಡ್ಬೇಕಾಗತ್ತೆ, ಅಪ್ಲೈ ಹೇಗ್ ಮಾಡ್ಬೇಕು, ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೇನೆ. ಸೊ ಬಹಳ ಮುಖ್ಯವಾದ ಮಾಹಿತಿ ಇದು, ಆ ಕೇಂದ್ರ ಸರ್ಕಾರದ ಯೋಜನೆ ಆಗಿದೆ. ಸೊ ಬಹಳ ಟ್ರಸ್ಟ್, ನೀವೇನ್ ನಂಬ್ಲಿಲ್ಲ ಅಂದ್ರು ನಂಬಲೇಬೇಕು. ಈ ಯೋಜನೆ ಯಾವ್ದಂತ ಗೊತ್ತಾಗ್ಬಿಟ್ರೆ ನೀವು ಆಟೋಮೆಟಿಕ್ ಆಗಿ ನಂಬ್ತೀರಿ. ನಿಮಗೆ ಆಲ್ಮೋಸ್ಟ್ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಗೊತ್ತಿರ್ಬೋದು, ಫಲಾನುಭವಿಗಳು ಕೂಡ ಆಗಿರ್ಬೋದು. ಹಾಗಾದ್ರೆ ಬನ್ನಿ, ಈಗ ಯಾವ ಯೋಜನೆ ಎಲ್ಲ ಕೂಡ ನಾವು ನೋಡ್ತಾ ಹೋದ್ರೆ, ಈಗ ಮುಖ್ಯವಾಗಿ ಈ ಒಂದು ಯೋಜನೆಗೆ ಯಾರು ಅಪ್ಲೈ ಮಾಡ್ಬೋದು ಇದನ್ನ ನೋಡೋದಾದ್ರೆ ನಾನು ತಮ್ನಲ್ಲಿ ಕೊಟ್ಟಿದ್ದೀನಿ. ಬೀದಿ ಬದಿ ವ್ಯಾಪಾರಿಗಳು, ಸಣ್ಣ ವ್ಯಾಪಾರಿಗಳು, ಅಂದ್ರೆ ಯಾವುದೇ ರೀತಿಯಾಗಿ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಾ ಇದ್ರೆ ನೀವು ಅಪ್ಲೈ ಮಾಡ್ಕೊಳ್ಬಹುದು. ತರಕಾರಿ ಮಾರುವವರಾಗಿರ್ಲಿ, ಗಾರೆ ಕೆಲಸ ಮಾಡುವವರಾಗಿರ್ಲಿ, ಅದೇ ರೀತಿಯಾಗಿ ರಿಕ್ಷಾ ಚಾಲಕರು ಕೂಡ ಆಗಿರ್ಬೋದು, ಕೂಲಿ ಹಾಗೂ ಕೃಷಿ ಕಾರ್ಮಿಕರು ಕೂಡ ಮಾಡ್ಬೋದು. ಅದೇ ರೀತಿಯಾಗಿ ಒಟ್ಟಾರೆಯಾಗಿ ಸಣ್ಣ ಪುಟ್ಟ ವ್ಯಕ್ತಿಗಳು, ಸಣ್ಣ ಪುಟ್ಟ ವ್ಯಾಪಾರಿಗಳು ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಕೊಳ್ಬಹುದು. ಹಾಗಾದ್ರೆ ಈಗ ವಯಸ್ಸಿನ ಮಿತಿ ಹದಿನೆಂಟರಿಂದ ನಲವತ್ತು ವರ್ಷದ ಒಳಗಿರ್ತಕ್ಕಂತಹ ಆ ಎಲ್ಲ ಮಹಿಳೆಯರು, ಎಲ್ಲ ಪುರುಷರು ಇದಕ್ಕೆ ಅಪ್ಲೈ ಅನ್ನ ಮಾಡ್ಕೊಳ್ಬಹುದು. ಇನ್ನು ಡಾಕ್ಯುಮೆಂಟ್ಸ್ಗಳು ಏನೇನ್ ಬೇಕಾಗತ್ತೆ, ಒಂದು ಆಧಾರ್ ಕಾರ್ಡ್ ಬೇಕಾಗತ್ತೆ, ಅದೇ ರೀತಿಯಾಗಿ ಆ ಬ್ಯಾಂಕ್ ಪಾಸ್ಬುಕ್ ಬೇಕಾಗತ್ತೆ, ದುಡ್ಡು ಜಮಾ ಆಗ್ಬೇಕಲ್ವಾ. ಇನ್ನು ಮೊಬೈಲ್ ಸಂಖ್ಯೆ ಬೇಕಾಗತ್ತೆ, ಅದಕ್ಕೆ ಆಧಾರ್ ಕಾರ್ಡ್ ಲಿಂಕ್ ಇರಬೇಕಾಗತ್ತೆ. ಇನ್ನು ವೋಟರ್ I D ಬೇಕಾಗತ್ತೆ, ಅದೇ ರೀತಿಯಾಗಿ ಮುಖ್ಯವಾಗಿ ರೇಷನ್ ಕಾರ್ಡ್ ಒಂದು ಬೇಕಾಗುತ್ತೆ. ಟೋಟಲಿ ಐದು ಡಾಕ್ಯುಮೆಂಟ್ಸ್ಗಳು ಇದಾವೆ. ಈ ಒಂದು ಡಾಕ್ಯುಮೆಂಟ್ಸ್ಗಳು ಒಂದಕ್ಕೊಂದು ಅಟ್ಯಾಚ್ ಕೂಡ ಇರಬೇಕು, ಎಲ್ಲ ಕ್ಲಿಯರ್ ಆಗಿ ಕೂಡ ಇರಬೇಕು. ಇನ್ನು ಅಪ್ಲಿಕೇಶನ್ ಎಲ್ಲಿ ಹೋಗಿ ನಾವು ಹಾಕ್ಬೋದು, ಹಳ್ಳಿಯಲ್ಲಿರ್ತಕ್ಕಂತಹ ಫಲಾನುಭವಿಗಳು ನೀವು ಗ್ರಾಮವನ್ನಲ್ಲಿ ಹೋಗಿ ಅಪ್ಲೈ ಮಾಡ್ಕೊಳ್ಬಹುದು. ಇನ್ನು ಸಿಟಿಯಲ್ಲಿರ್ತಕ್ಕಂತಹ ಫಲಾನುಭವಿಗಳು ನೀವು ಆ ನೀವು ಬೆಂಗಳೂರನ್ನಾಗಿರ್ಲಿ, ಅದೇ ರೀತಿಯಾಗಿ ಬಾಪೂಜಿ ಸೇವಾ ಕೇಂದ್ರಗಳಾಗಿರ್ಲಿ, ಸಿ ಎಸ್ ಸಿ ಸೆಂಟರ್ಗಳಾಗಿರ್ಲಿ, ಇಲ್ಲಿ ಹೋಗಿ ನೀವು ಅಪ್ಲೈ ಅನ್ನ ಮಾಡ್ಕೊಳ್ಬಹುದಾಗಿರತ್ತೆ. ಇನ್ನು ವಯಸ್ಸಿನ ಮಿತಿ ಅಂತೂ ಹೇಳಿದೀನಿ. ಇನ್ನು ಇದರಲ್ಲಿ ಪ್ರೊಸೆಸಿಂಗ್ ಇದೆ, ಬರೀ ನೀವು ಅಪ್ಲೈ ಮಾಡಿದ ಕೂಡ್ಲೇನೆ ನಿಮ್ಗೆ ದುಡ್ಡು ಬರತ್ತಂತ ಇಲ್ಲ. ಇಲ್ಲಿ ಸಾಕಷ್ಟು ರೂಲ್ಸ್ ಗಳಿದಾವೆ, ನೀವು ಮೊದಲು ದುಡ್ಡು ಕಟ್ಟಬೇಕಾಗತ್ತೆ. ಹಾಗಾದ್ರೆ ಏನೇನಿದೆ ವಿಷಯ ಅಂತ ನಾವು ಒಂದೊಂದಾಗಿ ಕ್ಲಿಯರ್ ಆಗಿ ತಿಳ್ಕೊಳ್ಳೋಣ. ತದನಂತರ ನಿಮ್ಗೆ ಇಷ್ಟ ಇದ್ರೆ ಅಪ್ಲೈ ಮಾಡ್ಕೊಳ್ಬಹುದು. ಇನ್ನು ನೋಡಿ, ಇಲ್ಲಿ ಆ ಹದಿನೆಂಟರಿಂದ ನಲವತ್ತು ವರ್ಷದಲ್ಲಿ ಅಪ್ಲೈ ಮಾಡ್ಕೊಳ್ಬಹುದು ಅಂತ ಹೇಳಿದೀನಿ. ನೀವು ಸುಮಾರು ಅರವತ್ತು ವರ್ಷದ, ಈಗ ನೋಡಿ ಐವತ್ತೈದು ವರ್ಷದ ಐವತ್ತೈದು ರೂಪಾಯಿ ಆಗಿರ್ಲಿ, ಪ್ರತಿ ತಿಂಗಳು ಇದನ್ನ ದುಡ್ಡು ಕಟ್ಟಬೇಕಾಗತ್ತೆ. ಅರವತ್ತು ವರ್ಷದವರೆಗೆ ಐವತ್ತೈದು ರೂಪಾಯಿ ಕಟ್ಟೋದಾಗಿರ್ಲಿ ತಿಂಗಳಿಗಿದು ಐವತ್ತೈದು ರೂಪಾಯಿ ತಿಂಗಳಿಗೆ, ಅಥವಾ ನೂರು ರೂಪಾಯಿನೋ ಅಥವಾ ಎರಡು ನೂರು ರೂಪಾಯಿನೋ, ಈ ರೀತಿ ನಿಮಗೆ ಆಧಾರದ ನಿಮ್ಗೆ ಹೇಗೆ ಇಷ್ಟ ಆಗತ್ತೆ ಹಾಗೆ ನೀವು ಆ ದುಡ್ಡನ್ನ ಕಟ್ಟಬಹುದಾಗಿರತ್ತೆ. ನಿಮ್ಗೆ ಹೇಗ ಎಷ್ಟು ಅಪ್ ಒಂದು ಈಗ ನೋಡಿ, ಬಹಳಷ್ಟು ಫಲಾನುಭವಿಗಳಿಗೆ ಎಷ್ಟೋ ಜನರು ದುಡ್ಡನ್ನ ಸಾಕಷ್ಟು ಖರ್ಚು ಮಾಡ್ತಾ ಇರ್ತಾರೆ, ಗುಟ್ಕಾ ತಿಂದು ಉಗುಳ್ತಾ ಇರ್ತಾರೆ, ನಾಷ್ಟ ಮಾಡ್ತಾ ಇರ್ತಾರೆ. ಸೊ ವೇಸ್ಟ್ ಹಾಗೆ ವೇಸ್ಟ್ ಖರ್ಚು ಮಾಡ್ತಿರ್ತಾರೆ. ತಿಂಗಳಿಗೆ ಬರೀ ಐವತ್ತೈದು ರೂಪಾಯಿ, ನೂರ ಐದು ರೂಪಾಯಿ, ನೂರ ಹತ್ತು ರೂಪಾಯಿ ಈ ರೀತಿ ಕಟ್ಲಿಕ್ಕೆ ಆಗೋದಿಲ್ವಾ?
ಆರಾಮಾಗಿ ಕಟ್ಬೋದು. ಆ ಎಷ್ಟೋ ಖರ್ಚು ಮಾಡ್ತಾ ಇರ್ತೀರಿ, ಬಹಳ ಯೂಸ್ಫುಲ್ ಆಗಿರ್ತಕ್ಕಂತಹ ಯೋಜನೆ ಇದೆ. ಈಗಲ್ಲ, ಇದು ವೃದ್ಧಾಪ್ಯ ವಯಸ್ಸಿನಲ್ಲಿ ನಮ್ಗೆ ಹೆಲ್ಪ್ ಆಗ್ತಕ್ಕಂತಹ ಯೋಜನೆ ಇದೆ. ವಯಸ್ಸಾದ ಬಳಿಕ ನಮಗೆ ಅರವತ್ತು ವರ್ಷದ ನಂತರ ಹೆಲ್ಪ್ ಆಗ್ತಕ್ಕಂಥದ್ದು. ಈ ಒಂದು ಯೋಜನೆ ಹೆಸರು ಈ ಶ್ರಮ ಕಾರ್ಡ್ ಅಂತ. ಈ ಶ್ರಮ ಕಾರ್ಡ್ ಅನ್ನ ನೀವು ಮಾಡಿಸ್ಕೊಂಡಿದ್ದೆ ಆದ್ರೆ ಪ್ರತಿ ತಿಂಗಳು ಕೂಡ ಇಂತಿಷ್ಟಂತ ಕಟ್ ನಿಮ್ಗೆ ದುಡ್ಡನ್ನ ಕಟ್ಟಬೇಕು. ನೀವು ಎಷ್ಟು ದುಡ್ಡನ್ನ ಕಟ್ತೀರಿ ಕೇಂದ್ರ ಸರ್ಕಾರದಿಂದನೂ ಕೂಡ ಅಷ್ಟೇ ದುಡ್ಡು ಅಲ್ಲಿ ಜಮಾ ಆಗ್ತಾ ಇರುತ್ತೆ. ಈಗ ಐವತ್ತು ರೂಪಾಯಿ ಜಮಾ ಆಗ್ತಾ ಇದ್ರೆ ಕೇಂದ್ರದಿಂದನೂ ಕೂಡ ಐವತ್ತು ರೂಪಾಯಿ ಜಮಾ ಆಗುತ್ತೆ. ಈಗ ನೂರು ರೂಪಾಯಿ ಜಮಾ ಮಾಡಿದ್ರೆ ಕೇಂದ್ರದಿಂದನೂ ನೂರು ರೂಪಾಯಿ ಜಮಾ ಆಗುತ್ತೆ. ಈ ರೀತಿ ನೀವು ಎಷ್ಟು ಅಮೌಂಟ್ ಅನ್ನ ಕಟ್ತಾ ಇರ್ತೀರಿ ಕೇಂದ್ರದಿಂದನೂ ಅಷ್ಟೇ ದುಡ್ಡು ಬರ್ತಾ ಇರತ್ತೆ. ಟೋಟಲಿ ನಿಮ್ಗೆ ಅರವತ್ತು ವರ್ಷದ ನಂತರ ನಿಮಗೆ ಪ್ರತಿ ತಿಂಗಳು ಮೂರು ಸಾವಿರದಂತೆ ಜಮಾ ಆಗ್ತಾ ಬರುತ್ತೆ. ನೀವು ಅನ್ಕೊಳ್ಬಹುದು, ನಾವು ತೀರಿ ಹೋಗಿದ್ರೆ ಅರವತ್ತು ವರ್ಷದವರೆಗೂ ಬದುಕ್ಲಿಲ್ಲಪ್ಪ ಅಂದ್ರೆ ನಾವೇನ್ ಮಾಡ್ಬೇಕು ಅಂತ ಕೇಳ್ಬೋದು. ನಾಮಿನಿ ಮಾಡ್ಬೋದು, ಯಾರು ಇರ್ತಾರೆ ಅವರಿಗೆ ನಾಮಿನಿ ಮಾಡ್ಕೊಂಡು ಅವರು ದುಡ್ಡನ್ನ ಅದನ್ನ ಪಡ್ಕೊಳ್ಬಹುದು. ಆದಷ್ಟು ಇದನ್ನ ಟ್ರಸ್ಟ್ ಸದ್ಯಕ್ಕಂತೂ ಯಾರು ಇಡೋದಿಲ್ಲ. ಆ ಇದನ್ನ ಯಾರಾದ್ರೂ ನೀವು ಪಡ್ಕೊಂಡ ಮೇಲೆನೆ ನಿಮಗ್ ಗೊತ್ತಾಗೋದು. ಯಾರಾದ್ರೂ ಈಗ ದುಡ್ಡನ್ನ ಅಲ್ಲೋ ಅಲ್ಲೋ ಖರ್ಚು ಮಾಡ್ತಾ ಇರ್ತೀರಿ, ಹೋಗ್ಲಿ ಬಿಡಪ್ಪ ಅಂತ ಹೇಳ್ಬಿಟ್ಟು ಅಪ್ಲೈ ಮಾಡಿ ನೀವು ಕಟ್ಟಿದ್ದೆ ಆದ್ರೆ ದುಡ್ಡನ್ನ ಮುಂದಿನ ದಿನಗಳಲ್ಲಿ ಬಹಳಷ್ಟು ಹೆಲ್ಪ್ ಆಗ್ತಕ್ಕಂತಹ ಯೋಜನೆ ಇದೆ. ಆದಷ್ಟು ಈಗ ಸದ್ಯಕ್ಕೆ ದುಡ್ಡು ಬೇಕಾಗಿರ್ತಕ್ಕಂಥವ್ರು ಇಂತಹ ಯೋಜನೆಗಳಿಗೆ ಅಪ್ಲೈ ಮಾಡೋದಿಲ್ಲ. ಶಾಶ್ವತವಾಗಿ ನಮ್ಗೆ ಆ ಇಂತಿಷ್ಟು ನಮ್ಗೆ ಹೆಲ್ಪ್ ಆಗ್ಬೇಕು, ವಯಸ್ಸಾದ್ಮೇಲೆ ಹೆಲ್ಪ್ ಆಗ್ಬೇಕು, ಎಲ್ ಐ ಸಿಗಳನ್ನ ಮಾಡಿಸ್ತಾ ಇರ್ತಾರೆ. ಅಂತಹ ವ್ಯಕ್ತಿಗಳು ಇದಕ್ಕೆ ಅಪ್ಲೈ ಮಾಡ್ಕೊಳ್ಬಹುದಾಗಿರತ್ತೆ. ಯಾಕಂದ್ರೆ ಅವರೇ ಟ್ರಸ್ಟ್ ಇಡ್ಬೋದು. ಎಲ್ ಐ ಸಿಯಲ್ಲಿ ಟ್ರಸ್ಟ್ ಇಟ್ಟು ಅಪ್ಲೈ ಮಾಡಿ ಎಲ್ ಐ ಸಿಯಲ್ಲಿ ದುಡ್ಡನ್ನ ಕಟ್ಟಿರ್ತಾರೆ, ಅದು ಡಬಲ್ ಆಗಿ ಬರ್ತಾ ಇರತ್ತೆ. ಅದ್ರಲ್ಲಿ ಹೇಗ್ ನಂಬಿಕೆ ಇಟ್ಟಿರ್ತೀರಿ? ಇಲ್ಲಿ ಬರೀ ಐವತ್ತು ರೂಪಾಯಿನೋ ನೂರು ರೂಪಾಯಿನೋ ಎರಡು ನೂರು ರೂಪಾಯಿನೋ ಈ ರೀತಿ ಕಟ್ಟೋದಿರತ್ತೆ. ಸೊ ಬಹಳ ಯೂಸ್ಫುಲ್ ಆಗ್ತಕ್ಕಂತಹ ಯೋಜನೆ ಈ ಶ್ರಮ ಕಾರ್ಡ್ದು. ಸೊ ಇದಕ್ಕೆ ಅಪ್ಲೈ ನೀವು ಮಾಡ್ಕೊಳ್ಬಹುದು. ನಾನೆಲ್ಲ ಕೂಡ ತಿಳಿಸಿದ್ದೀನಿ, ಎಲ್ಲಿ ಹೋಗಿ ಸಂಪರ್ಕಿಸಬೇಕು ತಿಳಿಸಿದ್ದೀನಿ, ಎಲ್ಲಿ ಹೋಗಿ ಅಪ್ಲೈ ಮಾಡಬೇಕು, ಡಾಕ್ಯುಮೆಂಟ್ಸ್ ಏನ್ ಬೇಕು ಎಲ್ಲ ತಿಳಿಸಿದ್ದೀನಿ. ಇದನ್ನ ಹೊರತುಪಡಿಸಾಗಿ ಇನ್ನೇನೇ ಕ್ವಶನ್ಸ್ ಇದ್ರೆ, ಬೇರೆ ಬೇರೆ ಸ್ಕೀಮ್ಸ್ ಗಳ ಬಗ್ಗೆ ಮಾಹಿತಿ ಬೇಕಾಗಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ, ಅಲ್ಲಿಂದ ನಮ್ ಜೊತೆ ಕಾಂಟ್ಯಾಕ್ಟ್ ಆಗಿರ್ಬೋದು, ಫಾಲೋ ಕೂಡ ಮಾಡ್ಕೊಳ್ಬೋದು. ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚಿನ ಸ್ನೇಹಿತರು ಕೂಡ ಇದ್ದಾರೆ, ಅಲ್ಲಿ ಕೂಡ ನೀವು ಕೂಡ ಅದರಲ್ಲಿ ಒಬ್ಬರಾಗ್ಬೋದು. ಇಷ್ಟು ಅಪ್ಡೇಟು ಇದ್ರೆ ನಿಮ್ಗೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.